ಹೌದು, ನೀವು ನೋಡ್ತಿರೋ ಎಲ್ಲ ದೃಶ್ಯಗಳು Chikkaballapur ತಾಲೂಕು ಮರಸನಹಳ್ಳಿ ಕೆರೆ ಸಮೀಪ ಲೇಔಟ್ನ ದೃಶ್ಯಗಳು. ಹಾರೋಬಂಡೆ ಗ್ರಾಮದ ಬಳಿ ಇರುವ ಈ ಲೇಔಟ್ ಒಂದರಲ್ಲಿ ಕೊಲೆ ನಡೆದಿದೆ. ಸುಮಾರು ಮೂರು ದಿನಗಳ ಹಿಂದೆ ಇದೇ ಲೇಔಟ್ನಲ್ಲಿ ಫ್ರೆಂಡ್ಸ್ ಪಾರ್ಟಿ ಮಾಡಿಕೊಂಡು ಕಂಠಪೂರ್ತಿ ಕುಡಿದು ಅದೇ ಬಾಟಲಿಯಲ್ಲೇ ಹೊಡೆದು ಕೊಲೆ ಮಾಡಲಾಗಿದೆ. ಕೊಲೆಯಾದ ವ್ಯಕ್ತಿ ಹಾರೋಬಂಡೆ ಮಾರುತೇಶ್ ಇಪ್ಪತ್ತೇಳು ವರ್ಷ ಎನ್ನಲಾಗಿದೆ. ಈತ ಪ್ಲಂಬರ್ ಮತ್ತು ಎಲೆಕ್ಟ್ರಿಕ್ ಕೆಲಸ ಮಾಡಿಕೊಂಡು ಇದ್ದ, ಇನ್ನೂ ಮದುವೆಯಾಗಿರಲಿಲ್ಲ ಎನ್ನಲಾಗಿದೆ. ಈತ ಮೂರು ದಿನಗಳ ಹಿಂದೆ ಮನೆಯಿಂದ ಕಾಣೆಯಾಗಿದ್ದ. ಆದ್ರೆ ನಿನ್ನೆ ಮೊನ್ನೆ Chikkaballapur ನಗರದ ವಾಪಸಂದ್ರ ಸಬೇನಹಳ್ಳಿಗೆ ಹೋಗುವ ರಸ್ತೆಯಲ್ಲಿ ಬಾರ್ ಮುಂದೆ ಆತನ ಸ್ಪ್ಲೆಂಡರ್ ಬೈಕ್ ನಿಂತಿತ್ತು ಎಂದು ಅವರ ಸಂಬಂಧಿಕರು ಹೇಳ್ತಿದ್ದಾರೆ.
ಸರ್, ಈಗ ಇಲ್ಲಿ ಡೆತ್ ಆಗಿರೋದು ಮಾರುತೇಶ್ ಅಂತ ನಮ್ಮೂರೇ, ನಮ್ಮ ಹುಡ್ಗನೇ. ಬಂದು ಇವನು ಬಂದು ಮಂಗಳವಾರ ಸಂಜೆ ಐದು ಗಂಟೆಲಿ ಮನೇಲಿ ಅವ್ರ ಅಣ್ಣ ನೋಡಿದ್ರು. ಅವ್ರ ಅಣ್ಣ ಐದು ಗಂಟೆಲಿ ನೋಡಿರೋದು, ಸಂಜೆ ಐದು ಗಂಟೆಲಿ ಬಂದಿರೋದು. ಎಲ್ಲೋಗಿದೆ ಅಂತ ಗೊತ್ತಿಲ್ಲ. ಭಾರತ ಗಾಡಿ ಇತ್ತಂತೆ ಅವ್ರ ಅಣ್ಣ ಹೇಳ್ತಾ ಇದ್ದಾರೆ. ನಿನ್ನೆನೂ ಇತ್ತಂತೆ, ಮೊನ್ನೆ ನೈಟು ಅಲ್ಲೇ ಇದೆ. ಗಾಡಿ ನೋಡಿದ್ರೆ ಈಗ ಇಲ್ಲಿದೆ. ಬಂದು ನೋಡಿದ್ರೆ ಅವ್ರ ಅಣ್ಣ ಬರೋಕ್ಕೆ ಮುಂಚೆ ನಾನೇ ಬಂದೆ. ನಮ್ಮ ಹುಡ್ಗನೇ ಮಾಲ್ತೇಶ್ ನೋಡಿದೆ, ನಮ್ಮ ಹುಡ್ಗನೇ ಡೆತ್ ಆಗಿರೋದು. ಇಲ್ಲಿ ಬಂದು ಎಣ್ಣೆ ಹೊಡ್ಕೊಂಡು ಪಾರ್ಟಿ ಮಾಡ್ಕೊಂಡು ಮೋಜು ಮಸ್ತಿ ಮಾಡಿ ಇಲ್ಲಿ ಡೆತ್ ಆಗಿ. ಸಂಶಯ ಯಾರಂತ ಹೇಳೋಣ, ಇಲ್ಲ ನಮ್ಮೂರವರೇ ಜೊತೆಯಲ್ಲಿ ಇರ್ತಾ ಇದ್ದಿದ್ದು. ಯಾರನ್ನ ಯಾರಂತ ಹೇಳಿ ಪೊಲೀಸವ್ರು ಯಾರು ಎನ್ಕ್ವೈರಿ ಮಾಡಿ ಸಿಕ್ಕರೆ, ಅಪರಾಧಿಗಳು ಸಿಕ್ಕರೆ ಅವರೇ. ಗಲಾಟೆಗಳೇನಿಲ್ಲ, ಒಂದು ಆಕ್ಸಿಡೆಂಟ್ ಆಯಿತು ಅಷ್ಟೇ. ಗಲಾಟೆಗಳೇನು ಊರಲ್ಲೇ ಏನು ಗಲಾಟೆಗಳೇನು ಇಲ್ಲ. ಮಂಗಳವಾರ ಸಂಜೆ ಹೋಗಿರೋದು, ಅವ್ರ ಅಣ್ಣ ನೋಡಿದ್ರಂತ.
ಇನ್ನು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ ಎಸ್ಪಿ ಕುಶಾಲ್ ಚೌಕ್ಸೆ ಮತ್ತು ಎಎಸ್ಪಿ ಕಾಸಿಂ ಸ್ಥಳ ವೀಕ್ಷಣೆ ಮಾಡಿದ್ರು. ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಎಸ್ಪಿ, ಸಾವಾಗಿರುವ ಸುದ್ದಿ ಸಾರ್ವಜನಿಕರಿಂದ ನಮ್ಮ ಪೊಲೀಸ್ಗೆ ಮಾಹಿತಿ ಬಂದಿದೆ. ಪೊಲೀಸರು ಸ್ಥಳಕ್ಕೆ ಬಂದು ಬಾಡಿ ಮಹಜರ್ ಮಾಡಿದ್ದಾರೆ. ಆ ವ್ಯಕ್ತಿಯ ಹೆಸರು ಮಾರುತೇಶ್ ಹಾರೋಬಂಡೆ ಎಂದು ತಿಳಿದು ಬಂದಿದೆ. ಯಾರೊಟ್ಟಿಗೆ ಬಂದು ಪಾರ್ಟಿ ಮಾಡಿದ್ದ ಎಂಬುದು ಗೊತ್ತಾಗಿದೆ. ಆರೋಪಿ ಬಗ್ಗೆ ಸುಳಿವು ಸಿಕ್ಕಿದೆ. ಶೀಘ್ರದಲ್ಲಿಯೇ ಆರೋಪಿಯನ್ನ ಬಂಧಿಸಿ ಯಾಕಾಗಿ ಕೊಲೆಯಾಯಿತು ಅನ್ನೋ ಮಾಹಿತಿಯನ್ನ ಬಹಿರಂಗಪಡಿಸ್ತೀವಿ ಎಂದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ Chikkaballapur ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇವತ್ತು ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಅರೌಂಡ್ ಲೇಟ್ ಇದು ಈವ್ನಿಂಗ್ ಟೈಮಲ್ಲಿ ಒಂದು ಬಾಡಿ ಸಿಕ್ಕಿದೆ ನಮಗೆ ಹಾರೋಬಂಡೆ ಊರಲ್ಲಿ ಲೇಔಟ್ ಇದೆ. ಆ ಲೇಔಟಲ್ಲಿ ನಮಗೆ ಒಂದು ಬಾಡಿ ಸಿಕ್ಕಿದೆ. Around two three days old ಆಗಿದೆ. ನಮ್ಮ ಪ್ರೈಮಾ ಫೇಸಿ ಈ ಥರ ಕಾಣಿಸ್ತಾ ಇದೆ. ಸ್ವಲ್ಪ ಡಿಕೆ ಆಗಿದೆ. ನೆಕ್ ಮೇಲೆ ಸ್ವಲ್ಪ ಶಾರ್ಪ್ ವೆಪನಿಂದ ಇಂಜುರೀಸ್ ವಗೇರ ಇದೆ. ಸ್ವಲ್ಪ ಡಿಕೆ ಆಗ್ತಾ ಇದೆ. ನಾವು ಈ ನಮ್ಮ ಸೀನ್ ಆಫ್ ಕ್ರೈಮ್ಗೆ ಕಾರ್ಡನ್ ಆಫ್ ಮಾಡ್ಕೊಂಡಿದ್ದೀವಿ. ಎಲ್ಲ ಎವಿಡೆನ್ಸಸ್ ವಗೇರ ಕರೆಕ್ಟ್ ಕಲೆಕ್ಟ್ ಮಾಡ್ತೀವಿ. ಮತ್ತು ಈ ಆರೋಪಿ ಯಾರುದೇ ನಮಗೆ ಸ್ವಲ್ಪ ಅನುಮಾನ ಕೂಡ ಸಿಕ್ಕಿದೆ. ಇದು ಮಾಹಿತಿ ಪ್ರಕಾರ ನಮಗೆ ಅನುಮಾನ ಇದೆ ಒಬ್ಬರ ಮೇಲೆ. ಸೊ ಅವ್ರಿಗೆ ಕೂಡ ಬೇಗ ಪತ್ತೆ ಮಾಡಿ ಅರೆಸ್ಟ್ ಮಾಡ್ತೀವಿ. ನೋಡಿ, ಈಗ ಪ್ರೈಮಾ ಫೇಸಿ ಈ ಥರ ಮಾಹಿತಿ ಇದೆ. ಏನಾದರೂ ಕುಡಿತಾ ಇದ್ದಾರೆ, ಏನು ಡ್ರಿಂಕ್ ಪಾರ್ಟಿ ಮಾಡ್ತಾ ಇದ್ದಾರೆ. ಆ ಟೈಮ್ಗೆ ಏನು ಫ್ರೆಂಡ್ಸ್ದು ಗಲಾಟೆ ವಗೇರ ಆಗಿದೆ ಯಾವ ಕಾರಣ ಬಗ್ಗೆ, ಆ ಟೈಮ್ಗೆ ಏನು ಅಟ್ಯಾಕ್ ವಗೇರ ಮಾಡಿದ್ದಾರೆ, ಈ ಥರ ಪ್ರೈಮ ಫೇಸಿ ಕಾಣಿಸ್ತಾ ಇದೆ. ಮೊದಲು ಕೂಡ ನಮಗೆ ಈ ಥರ ಕೇಸಸ್ ಸಿಕ್ಕಿದೆ. ಸೊ ಬಟ್ ಈಗ ಎಕ್ಸಾಕ್ಟ್ ಮೋಟಿವ್ ಏನಿದೆ ಅದು ಆರೋಪಿ ನಮಗೆ ಸಿಗುತ್ತೆ, ಓನ್ಲಿ ಆಮೇಲೆ ಕ್ಲಿಯರ್ ಆಗುತ್ತೆ.
ಇನ್ನು ಮೃತ ವ್ಯಕ್ತಿಯ ಗ್ರಾಮದ ಹಾರೋಬಂಡಿಯ ಕೆಲವರ ಪ್ರಕಾರ ಮಾರುತೇಶ್ ಎನ್ನುವವನು ಪಕ್ಕದ ಗ್ರಾಮದ ಗುಂತಪ್ಪನಹಳ್ಳಿಯಲ್ಲಿ ಓರ್ವ ಯುವತಿಯೊಂದಿಗೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದ. ಆ ಹುಡುಗಿಯ ಕಡೆಯವರೇ ಇವನನ್ನ ಕೊಲೆ ಮಾಡಿಸಿದ್ದಾರೆ ಎಂಬ ವದಂತಿಯೂ ಹಬ್ಬಿದೆ. ಯಾವುದಕ್ಕೂ ಆರೋಪಿಯನ್ನ ಬಂಧಿಸಿ ವಿಚಾರಣೆಗೊಳಪಡಿಸಿದ ನಂತರವೇ ಸತ್ಯಾಂಶ ಹೊರಬರಬೇಕಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E news TV, Chikkaballapur.